ಹಾಯ್, ಹಲೋ, ನಮಸ್ಕಾರ. ನಂದಿ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನೆಕ್ಸ್ಟು ಪ್ರಯಾಗ್ರಾಜ್ ಮುಗಿಸ್ಕೊಂಡು ಹೋದಿವಿ ಅಯೋಧ್ಯ. ಇದು ಎಲ್ಲ ಪ್ರಯಾಗ್ರಾಜ್ದೇ ಅದ ವಿಡಿಯೋ, ಸ್ವಲ್ಪ ನೀವು ನೋಡ್ರಿ.
सिंहस्थ कुंभ ये महाकुंभ, कण कण में श्रद्धा आह्वान कुंभ, सिंहस्थ कुंभ।
ನಾ ಹಾಕತ್ತೀನಿ ಇದನ್ನ second part. First part already ಹಾಕಿನಿ, ನೀವು ನೋಡ್ಬೋದು ಅಲ್ಲಿ ಹೋಗಿ. ಇಲ್ಲಿ ನಾ ಹೋದ ದಿವಸ ಹನ್ನೊಂದು ಕೋಟಿ ಜನ ಇದ್ರು ನೋಡಿ. ಇಲ್ಲೇ ಎಷ್ಟು ಜನ ಅದಾರು, ನಿಂದಿರ್ಲಕ್ ಜಾಗ ಇದ್ದಿಲ್ಲ ನಮ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರ. ಇದು ಯಾವಾಗ ಅಂದ್ರೆ ಟೈಮ್ ಮಾರ್ನಿಂಗ್ ಫೋರ್ ಓ ಕ್ಲಾಕ್, ಅಂದ್ರ ನಾಲ್ಕು ಗಂಟೆಗೆ ಐದು ಗಂಟೆಗೆ ಮೇನ್ ಸ್ನಾನ ಐತಲ್ಲ, ಅವಾಗಿನ ಜನ ಇದು. ಇದು ಮುಗ್ಸ್ಕೊಂಡ್ ನಾವು ಹೊಂಟಿವಿ ಅಯೋಧ್ಯ. ನೋಡ್ರಿ ಟಿಕೆಟ್ ಹೆಂಗ್ ಚೆಕ್ ಮಾಡತ್ತಾನ ಚೆಕಿಂಗ್ದಾರ. ಒಟ್ಟ ಸ್ಲೀಪರ್ ಒಳಗೆ ಅಲಾವೇ ಇಲ್ಲ, ಹಾ ನೋ ವೇ. ಅದಕ್ಕೆ ಅದನ್ನ ಟ್ರೈನ್ ಮಿಸ್ ಮಾಡಿದ್ವಿ ನಾವು. ಯಾಕಂದ್ರೆ ನಾವು ಟಿಕೆಟ್ ಜನರಲ್ ತಗೊಂಡಿದ್ದೀವಿ, ಅಲ್ಲಿ ಅಂತೂ ಹತ್ತಕ್ಕೆ ಆಗಲ್ಲ. ಆ, ಹೆಂಗೋ ಮಾಡಿ ಅಯೋಧ್ಯಕ್ಕೆ ಬಂದೀವಿ. ನಾವು ಅಯೋಧ್ಯೆ ಒಳಗ ಫಸ್ಟ್ ಹೋದಿವು ಶ್ರೀ ಹನುಮಗರಿ ಟೆಂಪಲ್ ಅಂತ. ಅಂದ್ರ ಯಾರ ಅಯೋಧ್ಯಕ್ಕೆ ಬಂದ್ರುನು ಫಸ್ಟ್ ಹನುಮಪ್ಪನ ದರ್ಶನ ತಗೊಂಡ್ ನೆಕ್ಸ್ಟ್ ರಾಮನ ದರ್ಶನ ತಗೋಬೇಕಂತ ರೂಲ್ಸ್ ಅದ ಅದು ಹೇಳ್ಬೇಕಂದ್ರ. ಅದಕ್ಕೆ ನಾವು ಫಸ್ಟ್ ಹನುಮಪ್ಪನ ದರ್ಶನ ತಗೊಂಡು ನೆಕ್ಸ್ಟ್ ಇದಕ್ಕೆ ಹೋದಿವಿ, ಎಲ್ಲಿ ಅಯೋಧ್ಯಕ್ಕೆ. ಇದು ಫಸ್ಟ್ ಕ್ರೌಡ್ ನೋಡ್ರಿ ಎಷ್ಟೈತಿ, ಎಷ್ಟು ಜನ ಅದಾರ. ಅಂದ್ರ ಪ್ರಯಾಗ್ರಾಜ್ ಬಂದವರೆಲ್ಲಾನು ಇಲ್ಲೆಲ್ಲಾ ಒಂದ್ ರೌಂಡ್ ಹೊಡೆದೇ ಹೋಗ್ತಿದ್ರು. ಯಾಕಂದ್ರ ಬಾಜು ಬಾಜುಕ್ನ ಅದಾವು, ನೂರ್ ಕಿಲೋಮೀಟರ್ ಎರಡ್ ನೂರ್ ಕಿಲೋಮೀಟರ್ ಯಾರು ಬಿಡ್ತಾರ ಹಂಗಿದ್ದಂದ್ರ. ನಮ್ ದೋಸ್ತರದು ನೋಡ್ರಿ ಬಿಸಿಲಂತ್ರು ಸಿಕ್ಕಾಪಟ್ಟೆ ಇತ್ತು, ಹೆಂಗ್ ಹೊಚ್ಕೊಂಡಿತ್ತಿದ್ರು. ನಾವಂತರ ಅವ್ರು ಅನ್ಬಾಕ್ಸಿಂಗ್ ಮಾಡ್ತಾರಲ್ಲ ಹಂಗ್ ಮಾಡತ್ತೀನಿ. ಆಯ್ತು, ಇದು ಮೇನ್ ಟೆಂಪಲ್ ಇದು. ಅಲ್ಲಿ ಹಿಡ್ಕೊಂಡ್ ಅಂದ್ರ ಆ, ಇಲ್ಲಂದ್ರುನು ಎರಡ್ ತಾಸ್ ಪಾಳಿ ಹಚ್ಚಿದ್ವಿ ನಾವು ಇಲ್ಲಿ ಬರ್ಬೇಕಂದ್ರ. ಹಾ, ಇದೆ ನೋಡು ಮೂರ್ತಿ ಇಲ್ಲಿ ಐತಿ ಒಳಗ ಹನುಮಪ್ಪಂದ, ಕೇಸರಿ ಕಲರ್ ಐತಲ್ಲ ಅದೇ ಮೂರ್ತಿ. ಕೈ ಮುಗಿರಿ ಎಲ್ಲಾರು. ಆ, ಇದನ್ನ ಮುಗಿಸ್ಕೊಂಡು ಆ, ನಂದು ವಾಟ್ಸ್ ಅವಾಗ ಇನ್ಸ್ಟಾ ಒಳಗ ರೀಲ್ಸ್ ಹಾಕ್ತಿದ್ನಲ್ಲ, ಹಾ ಇದೇ ರೀಲ್ಸ್ ಅದು. ಹಾ, ಇಲ್ಲೇನ್ ನೋಡ್ರಲ್ಲ ನೀವು ಏಟ್ ಡೇಸ್ ಯಾಕೆ ಹಾಕ್ಯಾನ ಅಂತ. ನಾವು ಬೆಳಗಾವ್ ಬಿಟ್ಟು ಎಂಟು ದಿವ್ಸ ಆಗೈತಿ ಇಲ್ಲಿ ತನ, ಅಂದ್ರ ಅಷ್ಟು ಟ್ರಾವೆಲ್ ಮಾಡ್ಕೋತ ಬಂದಿದ್ವಿ ನಾವು. ಹ್ಮ್ ಇದು ನೋಡ್ರಿ, ಇದು ಎಂಟ್ರನ್ಸ್, ಅಯೋಧ್ಯೆ ಮೇನ್ ಎಂಟ್ರನ್ಸ್ ಇದು. ನನಗನಿಸ್ತು ನಾರ್ಮಲ್ ಟೈಮ್ದಾಗ ಇಷ್ಟ ಇರಂಗಿಲ್ಲ ಖರೆ, ಈಗ ಪ್ರಯಾಗ್ರಾಜ್ ಸೀಸನ್ ಅಲ್ಲ, ಅಂದ್ರ ಒಂದ್ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಆಗ್ತೈತನ, ನಾ ಎಲ್ಲಾರು ಬಂದ್ಬಿಟ್ಟಿದ್ರು. ಫಸ್ಟ್ ಅಂದ್ರೆ ಈ ಕಡೆ ಡೆಲ್ಲಿ ಸೈಡ್ ಬರೋರೆಲ್ಲ ಅಯೋಧ್ಯೆ ಅದು ಎಲ್ಲ ಮುಗ್ಸ್ಕೊಂಡು ಆ ಕಡೆ ಬರೋರು ಪ್ರಯಾಗ್ರಾಜ. ಆಮೇಲೆ ನಮ್ ಕಡೆ ಈ ಕಡೆ ಕರ್ನಾಟಕ, ತಮಿಳ್ನಾಡು, ಕೇರಳದವ್ರು ಹೆಂಗ್ ಮಾಡೋರು, ಫಸ್ಟೇ ಯಾವ್ದು ಪ್ರಯಾಗ್ರಾಜ್ ಮುಗ್ಸ್ಕೊಂಡು ನೆಕ್ಸ್ಟ್ ಅಯೋಧ್ಯೆ, ಬೃಂದಾವನ ಹಿಂಗ್ ನೋಡ್ಕೋತ ಹೋಗ್ತಿದ್ರು. ಅದ್ರೊಳಗ ನಾವು ಒಂದ್ ಐದ್ ಮಂದಿ. ಹಾ, ನೆಕ್ಸ್ಟ್ ಇಲ್ಲಿ ನೋಡ್ರಿ ಎಷ್ಟು ಜನಸಂಖ್ಯೆ ಐತಿ, ಬರೀ ನೋಡ್ರಿ ನೀವು ಒರಿಜಿನಲ್ ವಿಡಿಯೋ ಹಾಕ್ತೀನಿ ನಾ ವಿತ್ ಸೌಂಡ್.
ಎಲ್ಲಾರು ರಾಮನ ದರ್ಶನ ತಗೊಂಡ್ರಲ್ಲ, ಹಾ ಇದು ಮುಗಿಸ್ಕೊಂಡು ನಾವು ಹೊರಗೆ ಬಂದೆವು. ಹೊರಗ ಇನ್ನ ಅಲ್ಲಿ ಪರಿಸ್ಕೊಳ್ಳೋದು ಎಲ್ಲ ಅದಾವ. ಇನ್ನ ಅಂದ್ರ ಗುಡಿ ಇನ್ನ ಎಷ್ಟೋ ಆಗುದದ, ಇನ್ನ ಡೆವಲಪ್ಮೆಂಟ್ ಭಾಳ ಅದ ಅಂತ ಹೇಳತ್ತಿದ್ರಲ್ಲಿ.
जन्म जन्म की खोज बताए, राम से चल के राम पे आए, प्रेम कोई।
ಅಯೋಧ್ಯೆ ಮುಗ್ಸ್ಕೊಂಡ್ ನಾವು ಬಂದೆವು. ಜಸ್ಟ್ ಅಲ್ಲೇ ಒಂದು ಮೂರ್ ಕಿಲೋಮೀಟರ್ ಐತಿ ದಶರಥ ಮಹಲ್ ಅಂತ. ದಶರಥ ಮಹಲ್ ಅಂದ್ರೆ ಏನಂದ್ರ ರಾಮನ ಅಪ್ಪನ ಹೆಸರ ದಶರಥ. ದಶರಥ ಮಹಲ್ ಯಾಕಂದ್ರ ಇದು ರಾಮ ಮತ್ತು ಲಕ್ಷ್ಮಣ ಅದು ಎಲ್ಲಾರು ವನವಾಸಕ್ಕೆ ಹೊಂಟಿದ್ರಲ್ಲ, ಅವಾಗ ಇದೇ ಮನಿ ಒಳಗ್ ಇದ್ದು ಹೋದ್ರಂತ ನನಗ ಅಲ್ಲಿ ಹೇಳ್ರು ಲೋಕಲ್.
तू जितना भरत का था उतना ही हमारा है, नगरी है अयोध्या की, सरजू का किनारा है।
ಹಾ ಇದು ಮೇನ್ ಟೆಂಪಲ್. ಹಾ ಇಲ್ಲೇ ಅದಾರ ದಶರಥ, ರಾಮ, ಲಕ್ಷ್ಮಣ ಎಲ್ಲಾರು, ಅವ್ರ ಮಕ್ಳೆಲ್ಲರೂ, ದಶರಥ ಮಕ್ಳೆಲ್ಲರೂ ಫೋಟೋ ಅದಾವ. ಇದೇ ಮೇನ್ ಟೆಂಪಲ್ ಹೇಳ್ಬೇಕಂದ್ರ. ಇಲ್ಲಿಂದನೇ ಅವರು ಇದಕ್ ಹೋದ್ರು ವನವಾಸಕ್. ಹದ್ನಾಲ್ಕು ವರ್ಷ ವನವಾಸಕ್ಕೆ ಹೋದ್ರಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡಿದವರು. ನೆಕ್ಸ್ಟ್ ಕ್ಲಿಪ್ ಒಳಗ ಅವ್ರು ರಾಮನ ಬಗ್ಗೆ ಹೇಳತ್ತಾರ, ಅಂದ್ರ ಸ್ಟೋರಿ ಏನೇನೈತಂತ. ಇಲ್ಲಿ ನೋಡ್ರಿ ನೀವು, ಕ್ಲಿಪ್ ಹಾಕ್ತೀನಿ ಅದನ್ನ.
हनुमान जी ने एक घूसा मारा जिससे वह व्याकुल होकर के पृथ्वी पर आकर के गिर गए।
ಇಲ್ಲಿ ಯಾಕೆ ಇದನ್ ಮಾಡತ್ತೀನಿ ಅಂದ್ರ, ಹಿಂಗ್ ಬರದ್ರ ಮನಸ್ಸಿಗೆ ಶಾಂತಿ ಸಿಗ್ತೈತಂತ ಒಳಗಿನವ್ರು ಹೇಳ್ರು. ಸೊ ನಾನು ಎಲ್ಲಾರು ಮಾಡತ್ತಾರಂತ ಮಾಡಿಬಿಟ್ಟೆ. ಹಾ ಇದು ನೋಡ್ರಿ ಸೀತಾ ಮಾತೆ ಇದ್ದ ಮನಿ ಇದು. ಎಲ್ಲಾ ಈಗ ಡೆವಲಪ್ಮೆಂಟ್ ಮಾಡ್ಯಾರ, ಸಿಮೆಂಟ್ ಅದು ಎಲ್ಲ ಕಾಂಕ್ರೀಟ್ ಅದು ಮಾಡ್ಕೊಂಡು. ಬಟ್ ಇಲ್ಲಿಂದನೇ ಅವರು ವನವಾಸಕ್ಕೆ ಹೋದ್ರಂತ ನನಗಲ್ಲಿ ಜನ ಹೇಳ್ರು. ಇಲ್ಲ ಐತ್ ನೋಡ್ರಿ ಫೋಟೋ ಒಳಗೆ, ನನ್ ಹಿಂದೆ ಏನ್ ಕಾಣತದಲ್ಲ ಅಲ್ಲೇ ಸೀತಾ ಮಾತೆ ಇದ್ರು. ಇಷ್ಟು ನಂದು ಅಯೋಧ್ಯೆ ವಿಡಿಯೋ. ನೆಕ್ಸ್ಟ್ ನಾವು ಹೋಗ್ತೀವಿ ವೃಂದಾವನ. ಅಲ್ಲಿಂದ ಅಯೋಧ್ಯದಿಂದ ನಾಲ್ಕುನೂರು ಕಿಲೋಮೀಟರ್ ಇತ್ತು. ಅದನ್ನ ಯಾಕೆ ಬಿಡುದಂತ ಸಮೀಪ ಸಮೀಪ ಅದಾವ ಅಂತ ಹೇಳಿ ಎಲ್ಲಾನು ತಿರ್ಗಾಡ್ ಬಂದೀವಿ. ಟ್ವೆಂಟಿ ಫೈವ್ ಡೇಸ್ ಟೋಟಲಿ ನಾನು ನಾ ತಿರ್ಗಾಡ್ ಬಂದೀನಿ. ಇವತ್ತಿಗೆ ನಾ ತಿರ್ಗಾಡತ್ತಿದ್ದು ಎಂಟನೇ ದಿವಸದ ಇತ್ತಿದು. ನೆಕ್ಸ್ಟ್ ನಾವು ವಿಡಿಯೋ ಹಾಕ್ತೀನಿ. ಸೊ ಯಾರ್ಯಾರು ವಿಡಿಯೋ ನೋಡಿದ್ರಲ್ಲ ಎಲ್ಲರಿಗೆ thank you ಹೇಳ್ತಾ ಇದನ್ನ ಇಲ್ಲಿಗೆ ಮುಗಿಸ್ತೀನಿ ವಿಡಿಯೋನ. ವಿಡಿಯೋ ವ್ಯೂ ಆಗತ್ತವ, ಬಟ್ ಯಾರು ಸಬ್ಸ್ಕ್ರೈಬ್ ಮಾಡತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ.